ಬಾಬಾ ಸಾಹೇಬ್. ಇವೆರಡು ಅಂತೂ ಕನ್ಫರ್ಮ್ ಆಯಿತಲ್ವಾ? ಆಪ್ಷನ್ ತ್ರೀ ಸರಿಯಾದ ಉತ್ತರವಾಗಿದೆ ಸ್ನೇಹಿತರೆ. ಅಂದರೆ ಹೇಗೆ ಸರಿಯಾದದ್ದು ಯಾವುದಂದರೆ ಬಿದನೂರು, ದೋಂಡಿವಾಗ್ ಬಿದನೂರು, ಬಾಬಾ ಸಾಹೇಬ್ ಅವರು ನರಗುಂದ. ಸೊ ಈಸಿಯಾಗಿದೆ ಸ್ನೇಹಿತರೆ. ದೋಂಡಿಗಾವ್ ಇದು ಯಾವಾಗ ನಡೆಯುತ್ತೆ ಅಂದರೆ ಹದಿನೆಂಟುನೂರದ ಹದಿನೇ ಹದಿನೆಂಟುನೂರು ಸ್ನೇಹಿತರೆ. ದೋಂಡಿಗಾವ್ ಯಾರಂದರೆ ಇವನು ಟಿಪ್ಪುವಿನಿಂದ ಮತಾಂತರ ಹೊಂದಿ ಶ್ರೀರಂಗಪಟ್ಟಣದಲ್ಲಿ ಬಂದಿಯಾಗಿ ಆಗಿದ್ದ. ಟಿಪ್ಪುವಿನ ಮರಣದ ನಂತರ ಬಿಡುಗಡೆಯಾಗಿ ಬ್ರಿಟಿಷರ ನಿರ್ಮೂಲನೆಗಾಗಿ ಹೋರಾಡಿದನು. ಆರ್ಥರ್ ವೆಲ್ಲೆಸ್ಲಿ ರಾಯಚೂರಿನ ಕೊನೆಗಲ್ ಬಳಿ ಇವರನ್ನು ಕೊಂದರು. ಯಾರನ್ನು ಕೊಂದರು ಸ್ನೇಹಿತರೆ? ದೋಂಡಿವಾಗ್ನನ್ನು ಕೊಂದರು. ನೆಕ್ಸ್ಟ್ ಕಿತ್ತೂರು ರಾಣಿ ಚೆನ್ನಮ್ಮ ಸ್ನೇಹಿತರೆ. ಕಿತ್ತೂರು ರಾಣಿ ಚೆನ್ನಮ್ಮ ಇವರು ಕಾಲಾವಧಿ ಇದು ಯಾವಾಗ ಅಂದರೆ ಇವರು ಹದಿನೆಂಟುನೂರದ ಇಪ್ಪತ್ತ್ನಾಲ್ಕು. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಗೆ ವಿರುದ್ಧವಾಗಿ ರಾಣಿ ಚೆನ್ನಮ್ಮ ಕಿತ್ತೂರಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಟ ಆರಂಭಿಸಿ ಹೋರಾಟ ನಡೆಸಿದಳು. ಆದರೆ ಮಲ್ಲಸೆಟ್ಟಿ ಮತ್ತು ವೆಂಕಟಗೌಡ ವೆಂಕಟಗೌಡ ಎಂಬ ದೇಶದ್ರೋಹಿಗಳಿಂದ ಬ್ರಿಟಿಷರು ರಾಣಿಯನ್ನು ಬಂಧಿಸಿದರು. ಚೆನ್ನಮ್ಮ ಹದಿನೆಂಟುನೂರದ ಇಪ್ಪತ್ತೊಂಬತ್ತರಂದು ಬೈಲಹೊಂಗಲದ ಸೆರೆಮನೆಯಲ್ಲಿ ಮರಣ ಹೊಂದಿದರು ಸ್ನೇಹಿತರೆ. ಮುಂಡರಗಿ ಭೀಮರಾವ್ ಬಿ ಮುಂಡರಗಿ ಭೀಮರಾವ್ ಹದಿನೆಂಟುನೂರದ ಐವತ್ತೆಂಟು ಸ್ನೇಹಿತರೆ. ಹರಪನಹಳ್ಳಿ ಮತ್ತು ಬಳ್ಳಾರಿಯ ತಹಸೀಲ್ದಾರರಾಗಿದ್ದ ಇವರು ಬ್ರಿಟಿಷರ ಭ್ರಷ್ಟಾಚಾರ, ದಬ್ಬಾಳಿಕೆ ಮತ್ತು ಶೋಷಣೆ ವಿರುದ್ಧ ದಂಗೆ ಎದ್ದರು ಭೀಮರಾವ್ ಅವರು. ನೆಕ್ಸ್ಟ್ ಪ್ರಶ್ನೆ ನೋಡೋಣ ಸ್ನೇಹಿತರೆ. Gandhiji started Champaran movement. Option one, for the rights of Harijanas. Option two, for the civil disobedience movement. Option three, to create a unity in Hindu society. Option four, to solve the problem of indigo growers. ಕನ್ನಡದಲ್ಲಿ ಇದೆ ನೋಡಿ ಸ್ನೇಹಿತರೆ. ಗಾಂಧೀಜಿ ಚಂಪಾರಣ ಚಳವಳಿಯನ್ನು ಆರಂಭಿಸಿದ್ದು ಅಂತ ಕೇಳಿದರೆ ಆಪ್ಷನ್ ಒನ್ ಹರಿಜನರ ಹಕ್ಕುಗಳಿಗಾಗಿ, ಆಪ್ಷನ್ ಟು ನಾಗರಿಕ ಕಾನೂನು ಭಂಗ ಚಳವಳಿಗಾಗಿ, ಆಪ್ಷನ್ ತ್ರೀ ಹಿಂದೂ ಸಮಾಜದಲ್ಲಿ ಜನ ಏಕತೆಯನ್ನು ಮೂಡಿಸಲು, ಆಪ್ಷನ್ ಫೋರ್ ಇಂಡಿಗೋ ಬೆಳೆಗಾರರ ಸಮಸ್ಯೆ ಬಗೆಹರಿಸಲು. ಸರಿಯಾದ ಉತ್ತರ ಸ್ನೇಹಿತರೆ ಆಪ್ಷನ್ ಫೋರ್ ಆಗಿದೆ. ಇಂಡಿಗೋ ಇಂಡಿಗೋ ಬೆಳೆಗಾರರ ಸಮಸ್ಯೆ ಬಗೆಹರಿಸಲು ಸರಿಯಾದ ಉತ್ತರವಾಗಿದೆ. ಒಂದು ಸೆಕೆಂಡ್ ಸ್ನೇಹಿತರೆ. ಚಂಪಾರಣ್ಯ ಸತ್ಯಾಗ್ರಹವು ಭಾರತದಲ್ಲಿ ಗಾಂಧೀಜಿ ಕೈಗೊಂಡ ಮೊದಲ ಸತ್ಯಾಗ್ರಹ ಆಗಿದ್ದು, ಈ ಪ್ರದೇಶದ ರೈತರು ಕಡ್ಡಾಯವಾಗಿ ತಮ್ಮ ಕೃಷಿ ಭೂಮಿಯಲ್ಲಿ ತ್ರೀ ಬೈ ಟ್ವೆಂಟಿ ರಷ್ಟು ನೀಲಿ ಬೆಳೆ ಬೆಳೆಯಬೇಕಾಗಿದ್ದು, ಅದನ್ನು ಯುರೋಪಿಯನ್ನರು ನಿಗದಿಪಡಿಸಿದ ಬೆಲೆಗೆ ಮಾರಾಟ ಮಾಡಬೇಕಿತ್ತು ಮತ್ತು ಪ್ಲಾಂಟರ್ಗಳಿಗೆ ಉಚಿತ ಸೇವೆ ಮಾಡಬೇಕಿತ್ತು. ಇದರ ವಿರುದ್ಧ ಗಾಂಧೀಜಿ ಚಂಪಾರಣ್ಯ ಸತ್ಯಾಗ್ರಹ ಆರಂಭಿಸಿದರು. ಈ ಹೋರಾಟಕ್ಕೆ ಗಾಂಧೀಜಿಯವರು ರಾ ಈ ಹೋರಾಟಕ್ಕೆ ಗಾಂಧೀಜಿಯವರನ್ನು ರಾಜ್ಕುಮಾರ ಶುಕ್ಲಾ ಅವರು ಆಹ್ವಾನಿಸುತ್ತಾರೆ ಸ್ನೇಹಿತರೆ. ನೆಕ್ಸ್ಟ್ ಪ್ರಶ್ನೆ, The main objective of the Lahore Congress session of nineteen twenty nine. Option one, to get a Swaraj. Option two, to get complete freedom. Option three, for administrative reforms. Option four, none of the above. ಸರಿಯಾದ ಓಕೆ ಕನ್ನಡದಲ್ಲಿ ನೋಡಿ ಸ್ನೇಹಿತರೆ, ಹತ್ತೊಂಬತ್ತು ನೂರದ ಇಪ್ಪತ್ತೊಂಬತ್ತರ ಲಾಹೋರ್ ಕಾಂಗ್ರೆಸ್ ಅಧಿವೇಶನದ ಪ್ರಮುಖ ಉದ್ದೇಶ ಧ್ಯೇಯ ಏನಾಗಿತ್ತು ಅಂತ ಕೇಳಿದ್ದಾರೆ. ಆಪ್ಷನ್ ಒನ್ ಸ್ವರಾಜ್ಯ ಪಡೆಯುವುದು, ಆಪ್ಷನ್ ಟು ಸಂಪೂರ್ಣ ಸ್ವಾತಂತ್ರ್ಯ ಪಡೆಯುವುದು, ಆಪ್ಷನ್ ತ್ರೀ ಆಡಳಿತಾತ್ಮಕ ಸುಧಾರಣೆಗಾಗಿ, ಆಪ್ಷನ್ ಫೋರ್ ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಸಂಪೂರ್ಣ ಸ್ವಾತಂತ್ರ್ಯ ಪಡೆಯುವುದಾಗಿದೆ ಸ್ನೇಹಿತರೆ.